ಎಸ್ ಪಿ ತಲೆದಂಡ ಮಾಡಿದ್ರೆ ಸಾಕಾಗತ್ತಾ? ಇಲ್ಲ, ಇನ್ನೂ ಒಂದಷ್ಟು ಜನರನ್ನ ಇಲ್ಲಿ ತಲೆದಂಡ ಮಾಡಲಾಗುತ್ತಾ? ಚೆಕ್ ಮಾಡಿಕೊಂಡಾಗ ಇನ್ನಷ್ಟು ಪೊಲೀಸ್ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗುವಂಥ ಸಾಧ್ಯತೆ ಇಲ್ಲಿದೆ. ಸ್ಥಳೀಯ ಇನ್ಸ್ಪೆಕ್ಟರ್ಗಳು, ಇಂಟೆಲಿಜೆನ್ಸ್ ಪೊಲೀಸರು, ಪಿ ಎಸ್ ಐಗಳನ್ನು ಇಂಟೆಲಿಜೆನ್ಸ್ ಅಂತ ಯಾಕೆ ಬರುತ್ತೆ ವಿಷಯ ಅಂತ ಹೇಳಿದ್ರೆ, ಈ ಥರದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಮುಂಚಿತವಾಗಿಯೇ ಗುಪ್ತಚರ ವಿಭಾಗಕ್ಕೆ ಮಾಹಿತಿ ಇರುತ್ತೆ. ಅಲ್ಲಿ ಈ ಥರ ಬರ್ತಾ ಇದ್ದಾರೆ, ಕಲ್ಲು ತೂರಾಟ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಬ್ಯಾನರ್ ಹರಿದಾಕಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಗನ್ನುಗಳು ಕೂಡ ಇಲ್ಲೆಲ್ಲ ಓಡಾಡತ್ವೆ ಅನ್ನೋ ಒಂದು ಮಾಹಿತಿ ಇರುತ್ತಲ್ಲ, ಆ ಮಾಹಿತಿ ಮೊದಲೇ ಇದ್ದಿದ್ದಿದ್ರೆ ಕಂಟ್ರೋಲ್ ಮಾಡಬಹುದಾಗಿತ್ತೇನೋ ಅಂತ. ಆದರೆ ಅದನ್ನು ಮಾಡದೆ ಅದನ್ನು ಮಾಡದೆ ಇಲ್ಲಿ ಕರ್ತವ್ಯ ಲೋಪ ಎಸಗಿಬಿಟ್ಟಿದ್ದಾರೆ. ಇದೇ ವಿಚಾರದಲ್ಲಿ ಪಿ ಎಸ್ ಐಗಳ ಅಮಾನತಾದರೂ ಆಶ್ಚರ್ಯ ಇಲ್ಲ. ಇಲ್ಲಿ ಅಮಾನತು ಮಾಡುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ನಲ್ಲಿಯೂ ಕೂಡ ಸಚಿವರು ಚರ್ಚೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಗುಂಪು ಘರ್ಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಸ್ಥಿತಿ ಅವಲೋಕನ ಮಾಡುವುದಕ್ಕೆ ಕಾಂಗ್ರೆಸ್ ಒಂದು ಕಡೆ ಮುಂದಾಗ್ತಾ ಇದೆ. ಬಳ್ಳಾರಿಗೆ ನಿಯೋಗ ಕಳಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಲಾಗಿದೆ. ಎಚ್ ಎಂ ರೇವಣ್ಣ ನೇತೃತ್ವದ ನಿಯೋಗ ರಚನೆ ಆಗಿರೋದು. ಜಯಪ್ರಕಾಶ್ ಹೆಗಡೆ, ಟಿ ರಘುಮೂರ್ತಿ, ಕುಮಾರ್ ನಾಯಕ್, ಜಕ್ಕಪ್ಪನವರ್, ಬಸನಗೌಡ ಬಾದರ್ಲಿ ನಿಯೋಗ ಪರಿಸ್ಥಿತಿ ಅವಲೋಕನ ಮಾಡುವ ಸಲುವಾಗಿ ಬಳ್ಳಾರಿಗೆ ಹೋಗಲಿದೆ ಅಂತ. ಅದರ ಬಗ್ಗೆ ವರದಿ ಬೇಕು ಅಂತ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ನಾಳೆ ಬಳ್ಳಾರಿಗೆ ಈ ನಿಯೋಗ ಹೋಗ್ತಾ ಇದೆ.